ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. 9 ದಿನ ಆಚರಿಸುವಂತಹ ಹಬ್ಬವೇ ನವರಾತ್ರಿ. 9 ರಾತ್ರಿಗಳ ಸಮಾಹಾರವೇ ನವರಾತ್ರಿ. ಮಹಿಷಾಸುರನ ನಾಶಕ್ಕಾಗಿ ಅವತಾರ ತಾಳಿರುವಂತಹ ಶ್ರೀದೇವಿಯ ಉತ್ಸವವೇ ನವರಾತ್ರಿ. ರಾಕ್ಷಸ ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯವನ್ನ ನವರಾತ್ರಿ ಅಂತ ಕರೀತಾರೆ. ವಿಜಯದಶಮಿ ಅಂದರೆ ವಿಜಯದ ಸಂಕೇತ. ನವರಾತ್ರಿಯಲ್ಲಿ 9 ದಿನಗಳು ಪ್ರತಿಯೊಬ್ಬರೂ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಭಕ್ತಿ ಶ್ರದ್ಧೆಗಳಿಂದ ನವರಾತ್ರಿ 9 ದಿನ ದುರ್ಗಾದೇವಿಯ ಪೂಜೆಯನ್ನು ಮಾಡ್ತಾರೆ. ಅವರವರ ಸಾಮರ್ಥ್ಯಕ್ಕನುಸಾರವಾಗಿ ಪ್ರತಿಯೊಬ್ಬರು ನವರಾತ್ರಿಯನ್ನು ಆಚರಿಸ್ತಾರೆ. ನವರಾತ್ರಿಯ 9 ದಿನಗಳಲ್ಲಿ ಮೊದಲ 3 ದಿನಗಳು ಶಕ್ತಿ ದೇವತೆಯ ಆರಾಧನೆ, ಹಾಗೆ ಮಧ್ಯದ 3 ದಿನಗಳು ಐಶ್ವರ್ಯ ದೇವತೆಯಾದ ಲಕ್ಷ್ಮಿಯ ಆರಾಧನೆ, ಹಾಗೆ ಕೊನೆಯ 3 ದಿನಗಳು ಜ್ಞಾನ ಹಾಗೂ ಬುದ್ಧಿವಂತಿಕೆಯ ಅಧಿದೇವತೆಯಾದ ಸರಸ್ವತಿಯ ಆರಾಧನೆ. ಕೊನೆಯ ದಿನ ವಿಜಯದಶಮಿ. ರಾತ್ರಿ ಅಂದರೆ 9 ರಾತ್ರಿಗಳ ಒಂದು ಹಬ್ಬ. ಅದರಲ್ಲಿ ಒಂದೊಂದು ಸಲ 10 ನವರಾತ್ರಿ, ಅಂದರೆ ಈ ವರ್ಷ 10 ನವರಾತ್ರಿಗಳು ಬಂದಿದೆ. 11ನೇ ದಿವಸ ವಿಜಯದಶಮಿ ಬಂದಿದೆ. ಹಾಗಾಗಿ ಪ್ರತಿಯೊಬ್ಬರು ಅವರವರ ಸಾಮರ್ಥ್ಯಕ್ಕನುಸಾರವಾಗಿ ನವರಾತ್ರಿಯಂದು ದುರ್ಗಾಷ್ಟಕ, ದುರ್ಗಾ ಸ್ತೋತ್ರ, ಆಮೇಲೆ ದುರ್ಗಾದೇವಿಯ ಪಠಣ, ದುರ್ಗಾ ಸಪ್ತಶತಿ, ಲಲಿತಾ ಸಹಸ್ರನಾಮ, ದೇವಿ ಭಾಗವತ, ಸರಸ್ವತಿ ಪೂಜೆ ಇವೆಲ್ಲವುಗಳನ್ನು ಮಾಡಿ ಪೂಜಿಸ್ತಾರೆ, ಅದನ್ನು ಅನುಸರಿಸ್ತಾರೆ. ಹಾಗೆ ಭಕ್ತಿ ಭಾವಗಳಿಂದ ದುರ್ಗೆಯನ್ನು, ದೇವಿಯನ್ನು ಪೂಜಿಸ್ತಾರೆ. ಸಾಧಾರಣವಾಗಿ ಸಪ್ತಮಿಯ ದಿನ ಸರಸ್ವತಿ ಪೂಜೆಯನ್ನು ಆಚರಿಸಲಾಗುತ್ತೆ. ಈ ವರ್ಷದ ಪ್ರಕಾರ ಅದೇನೋ ಅಷ್ಟಮಿ ಅಂತ ಹೇಳ್ತಾ ಇದ್ದಾರೆ. ಸೋಮವಾರ, ಅಂದರೆ ನಾನು ಭಾನುವಾರ ಇವತ್ತು ವಿಡಿಯೋ ಮಾಡಿ ಹಾಕಿದ್ರು ಸೋಮವಾರದಿಂದ ಸರಸ್ವತಿ ಪೂಜೆ ಆರಂಭ ಆಗತ್ತೆ ಅಂತ ಹೇಳ್ತಿದ್ದಾರೆ. ನಾನು ಸರಸ್ವತಿ ಪೂಜೆಯ ಪ್ರಯುಕ್ತ ಒಂದು ಸರಸ್ವತಿ ಮೇಲಿನ ಒಂದು ಹಾಡನ್ನು ಹಾಡಬೇಕು ಅಂತ ನಿರ್ಧಾರ ಮಾಡಿ ನನ್ನ ಮಗ ಸುಶಾಂತ್ ಜೊತೆ ನಿಮ್ಮ ಮುಂದಿದ್ದೀನಿ. ನಮ್ಮ ಒಂದು ಭಕ್ತಿಯನ್ನು ಸಮರ್ಪಣೆಯ ಮಾಡೋದಕ್ಕೋಸ್ಕರ ನಾನು ಹಾಡ್ತಾ ಇದ್ದೀನಿ. 9 ದಿನಗಳ ಕಾಲ ಪ್ರತಿಯೊಬ್ಬರು ಭಜನೆ ಆಗಿರಬಹುದು, ಸ್ತೋತ್ರಗಳನ್ನು ಪಠಿಸೋದಾಗಿರಬಹುದು, ಅಥವಾ ಉಪವಾಸ ಆಚರಿಸೋದಾಗಿರಬಹುದು. ಈ ರೀತಿಯಾಗಿ 9 ದಿನಗಳ ಕಾಲ 9 ದಿನದ ವಿವಿಧ ಬಣ್ಣಗಳ ಒಂದು ವಸ್ತ್ರವನ್ನು ಧರಿಸಿ ಪೂಜಿಸೋದು ಒಂದು ಕ್ರಮ ಈಗ ವಾಡಿಕೆಯಲ್ಲಿದೆ. ಇನ್ನೊಮ್ಮೆ ನಿಮಗೆಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ನಾನೊಂದು ಸರಸ್ವತಿಯ ಮೇಲಿನ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಸರಸ್ವತಿಯನ್ನು ನಮಸ್ಕರಿಸ್ತಾ ಕುವೆಂಪು ಅವರು ಬರೆದಿರುವ ಒಂದು ಸರಸ್ವತಿ ಮೇಲಿನ ಹಾಡಿದು ಹಂಸಾನಂದಿ ರಾಗದಲ್ಲಿದೆ, ಏಕತಾಳದಲ್ಲಿದೆ. ಅದನ್ನು ನಾನು ಹಾಡ್ತಾ ಇದ್ದೀನಿ. ನೀವೆಲ್ಲ ಕೇಳಿ ಹೇಗಿದೆ, ಹೇಗಾಯಿತು. ಸುಶಾಂತು ನನ್ನ ಜೊತೆ ಹಾಡ್ತಿದ್ದಾನೆ, ಕೇಳಿ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ತಿಳಿಸಿ ಅಂತ ಹೇಳ್ತಾ ಹಾಡನ್ನು, ಸರಸ್ವತಿ ದೇವಿಯ ಮೇಲೆ ಹಾಡನ್ನು ಹಾಡ್ತಾ ಇದ್ದೀನಿ, ಕೇಳಿ. ಸೊಬಗಿನ ಸೆರೆ ಮನೆಯ ನೀನು ಚೆಲುವೆ ಸರಸ್ವತಿಯೇ. ಸೊಬಗಿನ ಸೆರೆ ಮನೆಯಾಗಿಹೆ ನೀನು ಚೆಲುವೆ ಸರಸ್ವತಿಯೇ. ಅದರೊಳು ಸಿಲುಕಿದ ಸೆರೆಯಾಳಾನು, ಅದರೊಳು ಸಿಲುಕಿದ ಸೆರೆಯಾಳಾನು ಎನ್ನೆದೆಯ ರತಿಯೇ. ಸೊಬಗಿನ ಸೆರೆ ಮನೆಯಾಗಿಹೆ ನೀನು ಚೆಲುವೆ ಸರಸ್ವತಿಯೇ. ತಾವರೆ ಬಣ್ಣದ ನಿನ್ನ ಹಣೆಯಲಿ ಕುಂಕುಮವಾಗಿರಲೆನಗಾಸೆ. ತಾವರೆ ಬಣ್ಣದ ನಿನ್ನ ಹಣೆಯಲಿ ಕುಂಕುಮವಾಗಿರಲೆನಗಾಸೆ. ನಿನ್ನ ಮುಡಿಯಲಿ ಹೂವಾಗಿರುವುದು, ನಿನ್ನ ಮುಡಿಯಲಿ ಹೂವಾಗಿರುವುದು ಎನಗಿಹುದಿನ್ನೋ ದಾಸೆ, ಎನಗಿಹುದಿನ್ನೋ ದಾಸೆ. ಸೊಬಗಿನ ಸೆರೆ ಮನೆಯಾಗಿ ನೀನು ಚೆಲುವೆ ಸರಸ್ವತಿಯೇ. ನಿನ್ನ ಕೈಯಲಿ ಗಾನವ ಸೂಸುವ ವೀಣೆಯು ನಾನಾಗಿರುವಾಸೆ. ನಿನ್ನ ಕೈಯಲಿ ಗಾನವ ಸೂಸುವ ವೀಣೆಯು ನಾನಾಗಿರುವಾಸೆ. ನಿನ್ನೊಳು ನಾನು ನನ್ನೊಳು ನೀನು, ನಿನ್ನೊಳು ನಾನು ನನ್ನೊಳು ನೀನು, ಪ್ರೇಮದಿ ಲಯವ ಗಿರುವಾಸೆ, ಪ್ರೇಮದಿ ಲಯವ ಗಿರುವಾಸೆ.
ಸೊಬಗಿನ ಸೆರೆಮನೆಯಾಗಿ ನೀನು ಚೆಲುವೆ ಸರಸ್ವತಿಯೇ. ಅದರೊಳು ಸಿಲುಕಿದ ಸೆರೆಯಾಳಾನು, ಅದರೊಳು ಸಿಲುಕಿದ ಸೆರೆಯಾಳಾನು ಎನ್ನೆದೆಯ ರತಿಯೇ, ಸೊಬಗಿನ ಸೆರೆಮನೆಯಾಗಿ ನೀನು ಚೆಲುವೆ ಸರಸ್ವತಿಯೇ, ಚೆಲುವೆ ಸರಸ್ವತಿಯೇ. ನಿಮ್ಗೆಲ್ರಿಗೂ ಹೇಗನ್ಸ್ತು ಸರಸ್ವತಿ ಮೇಲಿನ ಹಾಡು? ಕುವೆಂಪು ಅವ್ರು ಬರೆದಿರುವಂತಹ ಹಾಡು ನನಗೆ ತುಂಬ ಇಷ್ಟವಾದ ಹಾಡು. ಹಾಗಾಗಿ ಅದು ಸರಸ್ವತಿಯನ್ನು ನೆನೆಸ್ಕೊಂಡು ಸರಸ್ವತಿಯನ್ನು ಪ್ರಾರ್ಥಿಸ್ತಾ ನಿಮ್ಮ ಮುಂದೆ ಅದನ್ನು ಹಾಡಿದ್ವಿ. ಸುಶಾಂತ್ ನಾನು ಇಬ್ಬರು ಸೇರಿ ಹಾಡಿದ್ವಿ. ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನು ನಿಮ್ಮ ಕಮೆಂಟಲ್ಲಿ ತಿಳಿಸಿ. ಪ್ರತಿಯೊಬ್ಬರ ಮೇಲೂ ದುರ್ಗಾದೇವಿಯ ಆಶೀರ್ವಾದ ಇರಲಿ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಅವರು ಅಂದ್ಕೊಂಡ ಹಾಗೆ ಎಲ್ಲ ಸುಖಗಳು, ಸಂತೋಷಗಳು, ಐಶ್ವರ್ಯ ಆಗಿರಬಹುದು, ಆರೋಗ್ಯ ಆಗಿರಬಹುದು, ನೆಮ್ಮದಿ ಆಗಿರಬಹುದು, ಪ್ರತಿಯೊಂದು ಸಿಗಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.